ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Devi bakthe ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತಿಳಿಸಬೇಕು ಅಂದ್ಕೊಂಡಿರೋ ವಿಷಯ rudrakshi. ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಯ ಮಣಿಯನ್ನು ಅತ್ಯಂತ ಪವಿತ್ರವೆಂದು, ದೈವಿಕ ರೂಪವೆಂದು ನಂಬುತ್ತಾರೆ. ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಮಹತ್ವವಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ರುದ್ರಾಕ್ಷಿಯು ಶಿವನ ಕಣ್ಣೀರಿನಿಂದ ಹುಟ್ಟಿಕೊಂಡಿದೆ ಎನ್ನಲಾಗುತ್ತದೆ. ಆದ್ದರಿಂದ ರುದ್ರಾಕ್ಷಿಯನ್ನು ಬೋಲೆನಾಥನ ರೂಪವೆಂದು ಪರಿಗಣಿಸಲಾಗಿದೆ. ರುದ್ರಾಕ್ಷಿಯ ಮೇಲೆ ಇರುವ ಸಾಲುಗಳು ಅವು ಎಷ್ಟು ಮುಖಿ ರುದ್ರಾಕ್ಷಿಗಳು ಎಂದು ಹೇಳುತ್ತವೆ. 1ರಿಂದ 21 ಬಗೆಯ ರುದ್ರಾಕ್ಷಿಗಳಿವೆ. ಇನ್ನು ರುದ್ರಾಕ್ಷಿಯ ಮಹತ್ವದ ಬಗ್ಗೆ ತಿಳಿಸಬೇಕು ಅಂದ್ಕೊಂಡ್ರೆ, ರುದ್ರ ಎಂದರೆ ಶಿವ ಮತ್ತು ಅಕ್ಷಿ ಎಂದರೆ ಕಣ್ಣುಗಳು. ಶಿವಪುರಾಣದಲ್ಲಿ ರುದ್ರಾಕ್ಷಿಯ ಮೂಲವನ್ನು ಶಿವನ ಕಣ್ಣೀರು ಎಂದು ವಿವರಿಸಲಾಗಿದೆ. ಜೀವಿಗಳ ಕಲ್ಯಾಣಕ್ಕಾಗಿ ಹಲವು ವರ್ಷಗಳ ಕಾಲ ಧ್ಯಾನ ಮಾಡಿ ಶಿವನು ತನ್ನ ಕಣ್ಣುಗಳನ್ನು ತೆರೆದಾಗ ಆತನ ಕಣ್ಣೀರು ಭೂಮಿಯ ಮೇಲೆ ಸುರಿಯಿತು. ಈ ಕಣ್ಣೀರಿನ ಹನಿಗಳೇ ರುದ್ರಾಕ್ಷಿಯಾಗಿ ಸೃಷ್ಟಿಯಲ್ಲಿ ಬೆರೆತವು. ಇಷ್ಟು ರುದ್ರಾಕ್ಷಿಯ ಮೂಲದ ಬಗ್ಗೆ ಮಾಹಿತಿ. Thank you for watching our channel.